ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗೀತಾ ಜಗದೀಶ್. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತುಂಬ ಫೇವ್ರೇಟ್ ಆದ ನಮ್ಮ ರಾಘವ್ ಫ್ಯಾಷನಲ್ಲಿ, ನಿಮ್ಮ ರಾಘವ್ ಫ್ಯಾಷನಲ್ಲಿ ತುಂಬ ಫೇವ್ರೇಟ್ ಅಥವಾ ತುಂಬ ಇಷ್ಟಪಡುವಂಥದ್ದು, ನೀವೆಲ್ಲನೂ ಕೇಳುವಂಥದ್ದು ಕಾಂಬೋ ಕೊಡಿ ಮೇಡಮ್ ಅಂತ. ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಜವಾಗ್ಲೂ happy new year in advance ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಚಾನಲಲ್ಲಿ 1300, ಬರೀ 300 ಇದ್ದ ಮೆಂಬರ್ಸು 200 ಇದ್ದರು. ಓಕೆ, ಒನ್ ಮಂತಲ್ಲೇ 13 ಕಂಪ್ಲೀಟ್ ಆಗಿದೆ. ಸೊ ತುಂಬ ಚೆನ್ನಾಗಿ ಇದು ಬರ್ತಾ ಇದೆ, ಆರ್ಡರ್ಸ್ ಬರ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಬಿಲೀವ್ನೆಸ್ಸೇ ಕಾರಣ. ನಂಗೆ ತುಂಬ ಖುಷಿ ಆಗ್ತಿದೆ. Thank you so much all. ಅದಕ್ಕೋಸ್ಕರ ಈ ಖುಷಿಗೆ ಅಂತಲೇ ನಾನು ಮತ್ತೆ ನಿಮಗೆ ಕಾಂಬೋವನ್ನು ಕೊಡ್ತಾ ಇದ್ದೀನಿ ತುಂಬ ರೀಸನಬಲ್ ಪ್ರೈಸಲ್ಲಿ. ಹೊಸ ವರ್ಷಕ್ಕೆ ನೀವು ಈ ಆಫರ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಡೈಲಿ ಹೊಸ ಅಪ್ಡೇಟ್, ಡೈಲಿ ಹೊಸ ಸ್ಯಾರೀಸ್, ಡೈಲಿ ಒಂದು ಬ್ಯೂಟಿ ಟಿಪ್ಸ್ ಪ್ರತಿಯೊಂದನ್ನು ನಿಮಗೆ ಅಪ್ಡೇಟ್ ಮಾಡ್ತಾ, ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಸ್ಯಾರಿ ಉಡಬೇಕು, ಯಾವ ರೀತಿ ಕಲರ್ ಕಾಂಬಿನೇಷನ್ ಮ್ಯಾಚ್ ಮಾಡಬೇಕು, ಪ್ರತಿಯೊಂದ್ರ ಬಗ್ಗೆಯೂ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ನಿಮ್ಮ ರಾಘವ್ ಫ್ಯಾಷನ್. ನಾನು ಮಾತಾಡ್ತಿರೋದು ಗೀತಾ ಜಗದೀಶ್. ಓಕೆ, ಇವತ್ತಿನ ಸೀರೆಗಳ ಕಾಂಬೋವನ್ನು ನೋಡೋಣ. ಸೀರೆ with stitch, ready to wear. ನೀವು ಅಷ್ಟು ನೀಟಾಗಿರುವಂಥ ಸೀರೆ ಬ್ಲೌಸ್ ಕಾಂಬೋನ ತಂದಿದ್ದೀನಿ. ಓಕೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಯಾವ್ದು ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರೈಸ್ ತುಂಬ ರೀಸನಬಲ್ ಪ್ರೈಸ್ ಇದೆ. ನೀವು ಸ್ಟಿಚಿಂಗ್ ಪ್ರೈಸಲ್ಲಿ ಸ್ಯಾರಿ ಬ್ಲೌಸ್ ಎರಡನ್ನೂ ಬಂದುಬಿಡ್ತವೆ. ಆ ರೀತಿ ಇರುವಂಥ ಒಂದು ಸೂಪರ್ ಹಿಟ್ ಆದಂಥ ಕಾಂಬೋನ ತಂದಿದ್ದೀನಿ. ಬೇಗ ಬೇಗ ಯೂಸ್ ಮಾಡ್ಕೊಳ್ಳಿ ಅಂತೇಳಿ. ಮತ್ತೆ ಅದೇ ಆಫರ್ ಸಿಗೋದಿಲ್ಲ. ನೆಕ್ಸ್ಟು ಹೊಸ ಆಫರು ಮತ್ತು ಹೊಸ ಸ್ಟಾಕ್ ಬರುತ್ತೆ. ಹೊಸದಾಗಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಡೈಲಿನೂ ಅಷ್ಟೇ ನಿಮಗೆ ನ್ಯೂ ಅಪ್ಡೇಟ್ ಬರ್ತಾ ಇರುತ್ತೆ, ನ್ಯೂ ಟಿಪ್ಸ್ ಬರ್ತಾ ಇದೆ. ಯಾರಿಗೆಲ್ಲ ನಮ್ಮ ಟಿಪ್ಸ್ ಇಷ್ಟ ಆಗುತ್ತೆ, ಯಾರಿಗೆಲ್ಲ ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಸ್ಯಾರಿಲಾಗಿರ್ಬೋದು ಅಥವಾ ಬ್ಯೂಟಿ ಟಿಪ್ಸಲ್ಲಾಗಿರ್ಬೋದು, ನೀವು ನನಗೆ ಮೆಸೇಜ್ ಮಾಡ್ಬೋದು. ನನ್ನ ನಂಬರ್ ಗೊತ್ತಿದೆಯಲ್ಲ, ಮೆಸೇಜ್ ಮಾಡಿ ನೀವು ತಿಳ್ಕೊಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಕಾಂಬೋ ನೋಡ್ತಾ ಬರೋಣ. ಓಕೆ, ಮೊದಲನೇ ಒಂದು ಕಾಂಬೋವನ್ನು ನೋಡ್ಬೋದು. ಬಾಂಧನಿ, ಬನಾರಸ್ ಬಾಂದಿನಿ ಡಿಸೈನಲ್ಲಿ, ಬನಾರಸ್ ಕ್ಲಾತ್ ಬಾಂಧನಿ ಡಿಸೈನಲ್ಲಿ ರೆಡಿ ಮಾಡಿಸಿರುವಂಥ ಬ್ಲೌಸು ನೋಡ್ಬೋದು. ಈ ಕಲರ್ ಎಷ್ಟು ರಿಚ್ ಕಲರ್ ಅಂದರೆ, ಈ ಕಡೆ ಬ್ಲೂನೂ ಅಲ್ಲ, ಈ ಕಡೆ ಸ್ಕೈ ಬ್ಲೂ, ಆ ರೀತಿ ಇರುವಂಥ ಒಂದು ರಿಚ್ ಕಾಂಬೋ ಜೊತೆಗೆ ಯೆಲ್ಲೋ ಸ್ಯಾರಿ, ಇವಾಗಿನ ಟ್ರೆಂಡ್ ಇರುವಂಥ ಯೆಲ್ಲೋ ಸ್ಯಾರಿ. ಇದನ್ನು ವೇರ್ ಮಾಡಿದರೆ ಯಾವ ಥರ ಕಾಣ್ಬೋದು ಅಂತ ನೀವು, ಪಾರ್ಟಿ ವೇರಿಗೆ, ಫಂಕ್ಷನ್ ವೇರಿಗೆ ತುಂಬ ರಿಚಾಗಿ ಕಾಣುತ್ತೆ. Back deep U neck, front U neck ಆಗುತ್ತೆ, ಎಲ್ಬೋ ಸ್ಲೀವ್. ಇದರ ಪ್ರೈಸ್ ಎಷ್ಟಿರ್ಬೋದು ನೀವು ಹೇಳಿ. ಓನ್ಲಿ 999ಗೆ ಸ್ಯಾರಿ ವಿತ್ ಬ್ಲೌಸ್ ಕೊಡ್ತಾ ಇದ್ದೀನಿ.
ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ಆನ್ಲೈನ್ ಆರ್ಡ್ರುಗಳು ಜಾಸ್ತಿ ಆಗಿರೋದ್ರಿಂದ ಸ್ಟಾಕು ಬೇಗ ಬೇಗ ಖಾಲಿ ಆಗ್ತಿರುತ್ತೆ. ಸೊ ಯಾರಿಗೆಲ್ಲ ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. Next one, wow, wine ಕಲರಿಗೆ ನೋಡ್ಬೋದು. ಡಾರ್ಕ್ ವೈನ್ ಕಲರಿಗೆ ಎಲ್ಲೋ ಬ್ಲೌಸ್. ಇದನ್ನು ಅಷ್ಟೇ ತುಂಬ ನೀಟಾಗಿ ವರ್ಕ್ ಇದೆ ನೋಡಿ. ಥ್ರೆಡ್ ವರ್ಕ್, ಯೆಲ್ಲೋ ಆ್ಯಂಡ್ ವೈಟಲ್ಲಿ ಥ್ರೆಡ್ ವರ್ಕ್. ಈ ಬ್ಲೌಸ್ಗಳು ನಿಮಗೆ ಒಂದಕ್ಕಲ್ದೇ ನೀವು ತುಂಬ ಬ್ಲೌಸ್ಗಳಿಗೆ ಮಿಕ್ಸ್ ಮ್ಯಾಚ್ ಮಾಡ್ಕೋಬೋದು. ನಾನು ಡೈಲಿ ನಿಮ್ಮ ಮಿಕ್ಸ್ ಮ್ಯಾಚ್ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ ಸ್ಯಾರಿಗೆ ಯಾವ ಬ್ಲೌಸ್ಗಳನ್ನ ಹಾಕೋಬೋದು, ಒಂದೇ ಸ್ಯಾರಿಗೆ ಎಷ್ಟು ಥರ ಬ್ಲೌಸ್ಗಳನ್ನ ನಾವು ಕಾಂಬೋ ಮಾಡ್ಬೋದು ಅನ್ನೋ ವೀಡಿಯೋನ ಡೈಲಿ ನಿಮಗೆ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪೂರ್ತಿ ಕಟ್ ವರ್ಕಲ್ಲಿ ಡಿಸೈನ್ ಬಂದಿದೆ ನೋಡ್ಬೋದು. ಮತ್ತು ಹ್ಯಾಂಡ್ಸ್ ಕಟ್ ವರ್ಕಲ್ಲಿದೆ. ಇದು 34 ಸೈಜು. ಬ್ಲೂ ಬ್ಲೌಸ್ 36 ಆಗುತ್ತೆ. ಇದು 34 ಸೈಜ್ನವ್ರು ಆರಾಮಾಗಿ ವೇರ್ ಮಾಡ್ಬೋದು. ತುಂಬ ಡೀಪ್ ನೆಕ್, you neck ಇದೆ. ಫಂಕ್ಷನಿಗೆ, ಪಾರ್ಟಿ ವೇರಿಗೆ, ಸಿಂಪಲ್ಲಾಗಿ ಉಡೋದಕ್ಕೆ ಅಥವಾ ರಿಚ್ಚಾಗಿ ಉಡೋದಕ್ಕೆ ನೋಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಇರೋವಂಥದ್ದು. ಇದು ಸಹಿತ ನಿಮಗೆ ನ್ಯೂ ಇಯರ್ ಆಫರ್, ಮತ್ತೆ ಮತ್ತೆ ಆಫರ್ ಸಿಗಲ್ಲ. ಬೇಗ ಬೇಗ ಬುಕ್ ಮಾಡಿಕೊಂಡ್ರೆ ಮಾತ್ರ ಇದೆ. ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಬೇಗ ಬೇಗ ಖಾಲಿ ಆಗುತ್ತೆ. ಇದು ಅಷ್ಟೇ, 999 plus shipping. Blouse with sari ಎರಡನ್ನೂ ಕೊಡ್ತಾಯಿದ್ದೀನಿ. ಓಕೆ, ಯಾರಿಗೆಲ್ಲ ಕಲೆಕ್ಷನ್ ಇಷ್ಟ ಆಗುತ್ತೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಕಲೆಕ್ಷನ್ ಹೇಗಿದೆ ಯೂಸ್ ಮಾಡಿರೋ ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಾವ್, ಬ್ಯೂಟಿಫುಲ್ ನೋಡಿ ಯಾವ ಥರ ಇದೆ. ರಾಣಿ ಪಿಂಕಿಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್, ಇವಾಗಿರೋಂಥ ರಿಚ್ ಟ್ರೆಂಡಿ ಕಾಂಬಿನೇಷನ್. ತುಂಬ ಕ್ವಾಲಿಟಿ ಇದೆ ಸೀರೆ ನೋಡ್ಬೋದು. ಬಾರ್ಡ್ರ್ ಯಾವ ಥರ ಇದೆ ಅಂತ ನೋಡ್ಬೋದು. ಅದಕ್ಕೆ ನಿಮಗೆ ಟಕ್ಸ್ ವಿತ್ ಕ್ರಾಸ್ ಬೆಲ್ಟ್ ಬ್ಲೌಸನ್ನು ಒಂದು ಸೈಡ್ ವರ್ಕ್ ಬರುತ್ತೆ. ನಿಮಗೆ ಸಿಂಪಲ್ ವರ್ಕ್ ಬೇಕು ಅನ್ನೋರಿಗೆ ಈ ಬ್ಲೌಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ಅಷ್ಟೇ ನಿಮಗೆ ತುಂಬ ರೀಸನಬಲ್ ಬೆಲೆಯಲ್ಲಿ ಕೊಡ್ತಾ ಇದ್ದೀನಿ. Beautiful sari with blouse combo, only 1750. Sari with blouse, ಬ್ಲೌಸ್ಗೆ ಇರೋವಂಥದ್ದು. ಸ್ಯಾರಿ ವಿತ್ ಬ್ಲೌಸ್ ಎರಡು ಸೇರಿ ನಿಮಗೆ 1750ಗೆ ಕೊಡ್ತಾ ಇದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಬನಾರಸ್ ಕ್ರೇಪ್ ಸಿಲ್ಕು, ತುಂಬ ಕ್ವಾಲಿಟಿಯಾದ ಕ್ರೇಪು ಇದು. ಇವಾಗ ಇರೋವಂಥ ರಿಚ್ ಕಲರ್ ಕಾಂಬಿನೇಷನು, ಪೇಸ್ಟಲ್ ಪಿಂಕಿಗೆ ಪರ್ಪಲ್ ಇರೋವಂಥದ್ದು. ಇದಕ್ಕೆ ಇದು ಸ್ವೀಟ್ ಹಾರ್ಟ್ ನೆಕ್ ಬರುತ್ತೆ ಮುಂದೆ. ಕಾಟನಲ್ಲಿ ಬ್ಲೌಸ್ ಇದು. ತುಂಬ ಡೀಪ್ ನೆಕ್ ಬರುತ್ತೆ, ಬ್ಯಾಕ್ ಹುಕ್ ಬರುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು 2850. ಯಾಕಂದರೆ ಇದು ಸ್ಯಾರಿನೇ ತುಂಬ ಕಾಸ್ಟ್ಲಿ ಇದೆ. ಹಾಗಾಗಿ ಸ್ಯಾರಿ ರಿಚ್ ಲುಕ್ ಇರೋದ್ರಿಂದ ನಿಮಗೆ ಈ ಥರ ಕಾಣ್ತಾ ಇದೆ ನೋಡಿ. ತುಂಬ soft and weaving sari. 2850, sari with blouse combo. ಬೇಗ ಬೇಗ ಸ್ಕ್ರೀನ್ಶಾಟ್ ಬುಕ್ ಮಾಡ್ಕೊಳ್ಳಿ.
Any doubts, you can ask me questions. ನನ್ನ ನಂಬರ್ ಇದೆಯಲ್ಲ, ಯಾರಾದರೂ ನಿಮ್ಮ ಪ್ರಶ್ನೆ ಕೇಳ್ಬೋದು. ಓಕೆ, ಬ್ಲ್ಯಾಕಿಗೆ ಇನ್ನೊಂದು ಅನದರ್ ಬಾಂಧನಿ ಬ್ಲೌಸ್. ಇವಂತೂ ತುಂಬ ಸೇಲ್ ಆಗಿರೋವಂಥ ಬ್ಲೌಸ್ಗಳು ನನ್ನ ಇನ್ಸ್ಟಾ ಪೇಜಲ್ಲಿ. ಓಕೆ, ಬ್ಲ್ಯಾಕ್ ಸ್ಯಾರಿ ಇತ್ತು. ಇವಾಗ ಟ್ರೆಂಡ್ ಇರೋವಂಥ layer designs, straight line design. ಪಲ್ಲು ರಿಚ್ ಆಗಿರುತ್ತೆ, ಸ್ಯಾರಿ ರಿಚ್ ಆಗಿರುತ್ತೆ. ಬ್ಲ್ಯಾಕಿಗೆ ಈ ಪಿಂಕು ಕಾಂಬೋನ ಹಾಕ್ಕೊಂಡು party wear, function wear, night function ಪ್ರತಿಯೊಂದಕ್ಕೂ ನೀವು ಯೂಸ್ ಮಾಡ್ಬೋದು. ಅಷ್ಟು ರಿಚ್ ಆಗಿದೆ. ಮುಂದೆ ಯೂನೆಕ್ ಬರುತ್ತೆ, ಬ್ಯಾಕ್ ಯೂನೆಕ್. ಓಕೆ, ಈ ರೀತಿ ಇರೋವಂಥದ್ದು ನೋಡ್ಬೋದು. ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರ ಪ್ರೈಸ್ ಬಂದುಬಿಟ್ಟು 1850. Okay, 1850. Next another ಒಂದು ಕಾಂಬೋ. ಇದನ್ನು ಅಷ್ಟೇ, ಪಿಂಕಿಗೆ ಬಾಟಲ್ ಗ್ರೀನ್ ಸ್ಯಾರಿ. ಇದಕ್ಕೆ ವರ್ಕ್ ಬ್ಲೌಸ್, ಡೀಪ್ ನೆಕ್ ಬರುತ್ತೆ, ವರ್ಕ್ ಬ್ಲೌಸ್. ಇದನ್ನು ಅಷ್ಟೇ, 1850. ವರ್ಕ್ ಜಾಸ್ತಿ ಇದು 1850. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಅದೇ ಟ್ರೆಂಡಿ ಕಲರ್ ಕಾಂಬಿನೇಷನ್. ಇದು ತುಂಬ ಕಾಂಬಿನೇಷನ್ ಇದೆ. ನೀವು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅದ್ರ ಮೇಲೆ ಕೊಡ್ತಾ ಇದ್ದೀನಿ. ನ್ಯೂ ಇಯರ್ಗೋಸ್ಕರನೇ ಕೊಡ್ತಾ ಇರೋಂಥದ್ದು. 1650. ಇದು ಸಿಂಗಲ್ ಬಾರ್ಡ್ರ್ ಇರೋ ಅಂತ ನೋಡ್ಬೋದು. 1 ಇಂಚ್ ಬಾರ್ಡ್ರ್, ಗೋಲ್ಡ್ ಬಾರ್ಡ್ರಿಗೆ puff sleeve, designer blouse, back unique. ಇದರ ಪ್ರೈಸ್ ಬಂದುಬಿಟ್ಟು 1650. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಬೋ ಯಾವ ಥರ ಇದೆ ಅಂತ ಹೇಳಿ ಕಾಂಬೋ ಚೆನ್ನಾಗಿ ಕಮೆಂಟ್ ಮಾಡಿ. Thank you, thank you so much.